ಈ ನಮ್ಮ ರಾಜ್ಯಪಾಲರ ಏನು ಒಂದು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸುತ್ತಿರುವಂತಹ ರಾಜ್ಯಪಾಲರ ವಿರುದ್ಧದ ಒಂದು ಪ್ರತಿಭಟನೆ, ಹಾಗೆ ಸಮಸ್ತ ನಾಗರಿಕ ಬಂಧುಗಳಿಗೆ ವಿಷಯದ ಪ್ರಾಮಾಣಿಕತೆಯಾಗಿ ಏನು ವಿಶೇಷ ವಿಷಯಗಳು ನಡೆದಿದೆ ಎಂಬ ತಿಳಿಸುವ ಉದ್ದೇಶದಿಂದ ಇಂದು ಇಲ್ಲಿ ನಾವು ನಡೆಸುತ್ತಿರುವಂತಹ ಈ ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತಿರುವಂತಹ ನಮ್ಮ ಜಗನ್ನಾಥ ರೈ ಸರ್ ಅವರು ಎಲ್ಲ ವಿಚಾರಗಳನ್ನು ನಿಮ್ಮ ಹತ್ರ ಹೇಳಿದ್ರು. ಆದ್ರೆ ಒಬ್ಬ ಈ ಒಂದು ಪ್ರಕರಣ, ಮೂಡ ಪ್ರಕರಣದಲ್ಲಿ ನಮ್ಮೆಲ್ಲರ ನೆಚ್ಚಿನ ಮುಖ್ಯಮಂತ್ರಿಗಳು, ಈ ಈ ರಾಜ್ಯ ಕಂಡಂತಹ ಒಬ್ಬ ಮೇಧಾವಿ ರಾಜಕಾರಣಿ, ಹಾಗೆ ಪರಿಶುದ್ಧ ಪ್ರಾಮಾಣಿಕ ವ್ಯಕ್ತಿತ್ವದ ಸಿದ್ದರಾಮಯ್ಯನವರು ಇವತ್ತು ಈ ದೇಶದ ಇಲ್ಲಿ ಮಾತ್ರ ಅಲ್ಲ, ದೇಶಾದ್ಯಂತ ಸಿದ್ದರಾಮಯ್ಯನವರ ಸರ್ಕಾರವನ್ನು ಎಲ್ಲರೂ ಪ್ರಶಂಸಿಸುತ್ತಿರುವಂತಹ ಈ ಸುಸಂದರ್ಭದಲ್ಲಿ ಯಾವತ್ತೂ ಕೂಡ ಕೆಲಸ ಮಾಡಿ ಅಭಿವೃದ್ಧಿಗಳನ್ನು ಮಾಡಿ ಅಧಿಕಾರವನ್ನು ಪಡೆದುಕೊಂಡಂತಹ ಉದಾಹರಣೆಗಳಿಲ್ಲ. ಏನಿದ್ರು ಅನೈತಿಕ ರಾಜಕಾರಣ. ಈ ಅನೈತಿಕ ರಾಜಕಾರಣಕ್ಕೆ ಇನ್ನೊಂದು ಹೆಸರು ಯಾವುದು ಅಂತ ಕೇಳಿದ್ರೆ ಅದು ಬಿಜೆಪಿ ಅಂತ ನಾವೀಗ ಎಲ್ಲರೂ ಹೇಳ್ಬೋದು. ಇವತ್ತು ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ, ಈ ಕರ್ನಾಟಕದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಹುಶಃ ಅವ್ರು ಯಾರು ನಿರೀಕ್ಷಿಸಿರ್ಲಿಲ್ಲ ಇಲ್ಲ ಇರ್ಲಿಲ್ಲ. ಸುಮಾರು ನೂರ ಮೂವತ್ತಾರು ಸೀಟುಗಳನ್ನು ಪಡೆದು ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರವನ್ನು ಪಡೆದಂತ ನಮ್ಮ ಕಾಂಗ್ರೆಸ್ ಪಕ್ಷ ಶ್ರೀಮಾನ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ಕೂಡಲೇ ಈ ರಾಜ್ಯದ ಅಭಿವೃದ್ಧಿಯ ಪಥದಲ್ಲಿ ಏನು ಒಂದು ಐದು ಗ್ಯಾರಂಟಿಗಳನ್ನು ಘೋಷಿಸಿದ್ರು, ಇದರ ಬಗ್ಗೆ ವಿರೋಧ ಪಕ್ಷದವರು ತಗಾದೆಗಳನ್ನು ತೆಗೆಯಲಿಕ್ಕೆ ಶುರು ಮಾಡಿದ್ರು. ಮಾರನೇ ದಿವಸವೇ ಹೇಳಿದ್ರು, ನೀವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀರಲ್ಲ, ಇದನ್ನು ಅನುಷ್ಠಾನ ಮಾಡಿ, ಇದನ್ನು ನೀವು ಮಾಡುದಿಲ್ಲ ಎನ್ನುವಂತ ತಗಾದೆಯನ್ನು ತೆಗಿಲಿಕ್ಕೆ ಶುರು ಮಾಡಿದ್ರು. ಕೇಂದ್ರ ಸರ್ಕಾರದವರು ಆ ದಿವಸದಿಂದಲೇ ಈ ಸರ್ಕಾರವನ್ನು ಯಾವ ಯಾವ ರೀತಿಯಲ್ಲಾದ್ರೂ ಮಾಡಿ ಇದನ್ನು ನಾವು ಬೀಳಿಸ್ಲಿಕ್ಕೆ ಯಾವ ಕಾರ್ಯತಂತ್ರಗಳನ್ನು ಯೋಚಿಸಬೇಕು ಎಂಬುದರ ಬಗ್ಗೆ ಅವತ್ತೇ ಚಿಂತಾಮಗ್ನರಾಗಿದ್ದು. ಆದ್ರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಏನು ಕಾಂಗ್ರೆಸ್ ಪಕ್ಷ ತನ್ನ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಆ ಐದು ಗ್ಯಾರಂಟಿಗಳನ್ನು ಕೆಲವೇ ದಿವಸಗಳಲ್ಲಿ ಅನುಷ್ಠಾನ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಏನು ಎಂಬುದನ್ನು ತೋರಿಸಿಕೊಡ್ತು. ಬಹುಶಃ ದೇಶಾದ್ಯಂತ ಪ್ರಶಂಸೆಗೆ ಒಳಪಟ್ಟಂತ ಆಡಳಿತವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇದನ್ನು ಸಹಿಸದಂತಹ ಈ ಕೇಂದ್ರ ಸರ್ಕಾರ, ಕರ್ನಾಟಕದ ಬಿಜೆಪಿ ನೇತಾರರು, ಹಾಗೆ ಈ ಕೇಂದ್ರ ಸರ್ಕಾರ ಈ ಈ ನಮ್ಮ ಕರ್ನಾಟಕದ ಈ ರಾಜ್ಯ ಸರ್ಕಾರವನ್ನು ಅತಂತ್ರಗೊಳಿಸುವ ಒಂದು ಕಾರ್ಯಕ್ಕೆ ಕೈ ಹಾಕ್ತು.
ಏನು ನೋಡಿದ್ರು ಎಲ್ಲಿ ಏನು ಸಿಗ್ಲಿಲ್ಲ. ಆವಾಗ ಇವರಿಗೆ ಸಿಕ್ಕಿದ್ದು ಮುಖ್ಯಮಂತ್ರಿ ಅವರ ಒಂದು ಮೂಡ ಪ್ರಕರಣ ಅಂತ ಹೇಳಿದ್ರು, ಮೂಡ ಹಗರಣ ಅಂತ ಹೇಳಿದ್ರು. ಬಂಧುಗಳೇ, ಪತ್ರಕರ್ತ ಮಿತ್ರರಲ್ಲಿದ್ದೀರಿ, ನೀವು ಇದನ್ನು ಜನಗಳಿಗೆ ತಲುಪಿಸುವಂತ ಅಗತ್ಯ ಇದೆ. ಈ ಮೂಡ ಹಗರಣ ಅನ್ನುವಂಥದ್ದು ಇದು ಒಂದು ಹಗರಣವೇ ಅಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ಇವತ್ತು ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ, ಏನಿದು ಮೂಡ ಹಗರಣ? ಇವತ್ತು ಇದರಲ್ಲಿ ಏನು ಅವರು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರ ಧರ್ಮಪತ್ನಿಯವರ ಹೆಸರಿನಲ್ಲಿ ಪ್ರಾಪರ್ಟಿ ಇರುತ್ತೆ. ಈ ಆಸ್ತಿ ಅವರಿಗೆ ಹೇಗೆ ಬಂದಿತ್ತು ಅಂತ ಕೇಳಿದ್ರೆ, ಅವರ ಹೆಂಡತಿಯ ತಮ್ಮ ಅವರಿಗೆ ಗಿಫ್ಟ್ ಡೀಡ್ ಮಾಡಿ ಕೊಟ್ಟಿರ್ತಾರೆ. ಈ ಗಿಫ್ಟ್ ಡೀಡ್ ಮಾಡಿ ಕೊಟ್ಟಂತ ಜಾಗವನ್ನು ಮೈಸೂರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಮೂಡದವರು ಗೊತ್ತಾಗದಂತೆ ಇದನ್ನು ಎನ್ಕ್ರೋಚ್ಮೆಂಟ್ ಮಾಡ್ತಾರೆ. ಇದನ್ನು ಎನ್ಕ್ರೋಚ್ಮೆಂಟ್ ಮಾಡಿದಾಗ ಯಾರೇ ಆಗ್ಲಿ, ನಾನು ನನ್ನ ಜಾಗವನ್ನು ಯಾರು ಎನ್ಕ್ರೋಚ್ಮೆಂಟ್ ಮಾಡಿದ್ರು ಕೂಡ, ಯಾರು ಎನ್ಕ್ರೋಚ್ ಮಾಡಿದ್ದಾರೆ ಅವ್ರ ಹತ್ರ ನಾವು ಇದರ ಬಗ್ಗೆ ಮಾತನಾಡ್ತೇವೆ, ಅರ್ಜಿ ಹಾಕ್ತೇವೆ, ಪರಿಹಾರ ಕೇಳ್ತೇವೆ. ಇದು ಇದ್ದದ್ದೇ. ಆ ಪ್ರಕಾರ ಮುಖ್ಯಮಂತ್ರಿಯವರ ಧರ್ಮ ಪತ್ನಿಯವರು ನನ್ನ ಜಾಗ ಮೂರು ಮೂರು ಎಕರೆ ನಲವತ್ತೆರಡು ಗುಂಟೆ ಜಾಗ ಎನ್ಕ್ರೋಚ್ ಆಗಿದೆ, ಈ ಜಾಗಕ್ಕೆ ನೀವು ಸೂಕ್ತ ಪರಿಹಾರವನ್ನು ಕೊಡಬೇಕು, ಇಲ್ಲಾಂದ್ರೆ ನಿವೇಶನವನ್ನು ಕೊಡಬೇಕು ಅಂತ ಕೇಳ್ತಾರೆ ಸ್ವಾಮಿ. ಇದರಲ್ಲಿ ತಪ್ಪೇನಿದೆ ಅನ್ನುವಂತ ಮಾತನ್ನು ನಾನು ನಿಮ್ಮ ಹತ್ರ ಕೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಈ ಪ್ರಕರಣ ಹಾಗೆ ಉಳಿದಿರುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಮುಖ್ಯಮಂತ್ರಿಗಳಾಗಿರ್ತಾರೆ. ಆದ್ರೆ ಅವರು ಆ ಸಮಯದಲ್ಲಿ ಅವರು ಅವರಿಗೆ ಡೈರೆಕ್ಷನ್ ಕೊಡ್ತಾರೆ, ನೀವು ನನ್ನ ಹೆಂಡತಿಗೆ ಸಿಗ್ಬೇಕಾಗಿದ್ದ ಯಾವುದೇ ಪ್ರಾಪರ್ಟಿ ವಿಚಾರದಲ್ಲಿ ಈಗ ನೀವು ಮಾತನಾಡೋದು ಬೇಡ, ನಾನು ಮುಖ್ಯಮಂತ್ರಿ ಇದ್ದಾಗ. ಅಂದ್ರೆ ಒಬ್ಬ ನಿಷ್ಠಾವಂತ, ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿ ಅಂತ ತೋರಿಸಿಕೊಟ್ಟಿದ್ದಾರೆ. ಅವರು ಅದರಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಅದರ ನಂತರ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿ ಆಡಳಿತ ನಡೆಸಿದಂತ ಬಿಜೆಪಿ ಸರ್ಕಾರ ಸನ್ಮಾನ್ಯ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ಆಗಿರ್ತಾರೆ. ಆ ಸಮಯದಲ್ಲಿ ಇವರೇ ಒಂದು ಪಾಲಿಸಿಯನ್ನು ಮಾಡ್ಕೊಳ್ತಾರೆ, ಒಂದು ಕ್ರೈಟೀರಿಯಾ ಮಾಡ್ತಾರೆ. ಆ ಕ್ರೈಟೀರಿಯಾದಲ್ಲಿ ಈ ತರ ಎನ್ಕ್ರೋಚ್ ಆಗಿದ್ದಂತಹ ಜಾಗವನ್ನು ಮೂಡ ವಶಪಡಿಸಿಕೊಂಡಿದ್ರೆ ಅದಕ್ಕೆ ಐವತ್ತು ಫಿಫ್ಟಿ ಫಿಫ್ಟಿ ಟು ಫಿಫ್ಟಿ ಅಂದ್ರೆ ಐವತ್ತರ ಅನುಪಾತದಲ್ಲಿ ಅದನ್ನು ವಾಪಸ್ ಕೊಡಬೇಕು ಅನ್ನುವಂತ ಒಂದು ಕಾನೂನನ್ನು ಮಾಡ್ತಾರೆ. ಆ ಪ್ರಕಾರ ಇವತ್ತು ಅದೇ ಕಾನೂನಿನ ಪ್ರಕಾರ ಮುಖ್ಯಮಂತ್ರಿ ಅವರ ಪತ್ನಿಗೆ ಆ ನಿವೇಶನಗಳನ್ನು ಹದಿನಾಲ್ಕು ನಿವೇಶನಗಳ ಹಂಚಿಕೆ ಆಗುತ್ತೆ ಸ್ವಾಮಿ. ಇದರಲ್ಲಿ ಏನು ಹಗರಣ ಇದೆ ನೀವೇ ಹೇಳಬೇಕಾಗಿರುವಂತದ್ದು. ಇವತ್ತು ನಮ್ಮ ಪತ್ರಕರ್ತ ಮಿತ್ರರಿದ್ದಾರೆ, ಏನು ಸತ್ಯವಾದ ನಡೆ ಇದೆ, ಏನು ಆಗ್ತಾ ಇದೆ, ಇದನ್ನು ಜನರಿಗೆ ತಲುಪಿಸುವಂತಹ ಜವಾಬ್ದಾರಿ ತಮ್ಮಲ್ಲಿಯೂ ಕೂಡ ಇರುತ್ತೆ. ನೀವು ಈ ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಇದಕ್ಕೆ ಪೂರಕವಾಗಿ ಮೊನ್ನೆ ಏನಾಯ್ತು ಅಂತ ಹೇಳಿದ್ರೆ, ಈಗ ಈ ತರ ಇರ್ಬೇಕಾದ್ರೆ ಬಿಜೆಪಿ ಅವರಿಗೆ ಸರ್ಕಾರವನ್ನು ಅಸ್ಥಿರಗೊಳಿಸುವ ಸಲುವಾಗಿ ಅಮಿತ್ ಶಾ ಅವರ ಒಂದು ಕಚೇರಿಯಲ್ಲಿ.